GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸದಸ್ಯರಿಗೆ ಮಾಹಿತಿ ಇಲ್ದಾನೆ ನಿವೇಶನ ಹಾಗೂ ವಸತಿ ಪಟ್ಟಿಯನ್ನ ನನಗೆ ಬಂದ ಮಾಹಿತಿ ಪ್ರಕಾರ ಪ್ರತಿ ವಾರ್ಡಲ್ಲಿ ಅವರ ಹಿಂಬಾಲಕರು, ಕಾರ್ಯಕರ್ತರು ಏನ್ ಮಾಡಿದಾರೆ, ಅವರು ದುಡ್ಡಿಗೆಲ್ಲ ಮಾರಾಟ ಮಾಡ್ಕೊಂತಾರೆ. ನಮಗೆ ಅನೇಕ ಅಕ್ರಮ 100% ಅದ್ರಾಗೆ ನೋ ಡೌಟ್.
ಅಕ್ರಮ ನಡೆದಿದೆ ಅಂತ.
100% ಅಕ್ರಮ ನಡೀತಿದೆ.
ಯಾವುದೇ ಗಮನಕ್ಕೆ ಇಲ್ಲದೇನೆ ಇಲ್ಲಿ ಏಕಪಕ್ಷೀಯವಾಗಿ ಒಂದು ಪಟ್ಟಿಯನ್ನು ತಯಾರಿಸಿ ಜಿಲ್ಲಾಧಿಕಾರಿಗಳಿಗೆ ರವಾನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಆ ಒಂದು ನಮಗೆ ಮಾಡಿರ್ತಕ್ಕಂಥ ಅನ್ಯಾಯ ಅನ್ನೋದಕ್ಕಿಂತನೂ ಕೂಡ ಆ ವಾರ್ಡ್ನ ಒಂದು ಜನರಿಗೆ, ಬಡ ಜನರಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಅನ್ನುವಂಥ.
ವಾರ್ಡ್ನಲ್ಲಿ ಜನ ಕೇಳಕತ್ತಾರ, ನೀವೇನು ಪುರಸಭಾ ಸದಸ್ಯರೋ ಏನು ಬೇರೆ ಏನನ್ನ ದನಗಿನ ಕಾಯರೋ ಅನ್ನೋ ಲೆಕ್ಕದಾಗ ಕೇಳಕತ್ತಾರ.
ನಮಗೆ ಚುನಾಯಿಸಿ ಕಳಿಸಿರ್ತಕ್ಕಂಥ ಮತದಾರರಲ್ಲಿ ಒಂದು ಕ್ಷಮೆ ಯಾಚಿಸ್ತಾ ಇದ್ದೀನಿ ಮೊದಲನೇದಾಗಿ.
ಈಗ ಈ ಪುರಸಭೆಗೆ ಬಂದು ಅವ್ರ ಬಾಯಕ್ ಮಣ್ಣು ಹಾಕಿ ನೀನ್ ಕಸ್ಕೊಂಡು ಮನೆ ಕೊಡಂತದ್ ಏನಿಲ್ಲ. ನೀನ್ ಹೋಗಿ ಮುಖ್ಯಮಂತ್ರಿ ತಾಗ ನಮ್ಗೆ ಮಾತಾಡಿ ಒಂದು 2000 5000 ಮನೆ ತಂದು ಹಾಕು. ಬೇಡ ಯಾರು.
ನಿವೇಶನ ಮತ್ತು ಮನೆಗಳು ಮಂಜೂರಾಗಿದ್ದು, ಇವುಗಳನ್ನು ಪುರಸಭೆಯ ಯಾವುದೇ ಸದಸ್ಯ
ಸರ್, ಫಾರ್ವರ್ಡ್ ಯಾರು ಮತ್ತಪ್ಪರ? ಈಗ ಮೇನ್ ಅಲಿಗೇಷನ್ ಏನು ನಿಮ್ಮದು?
ಇವತ್ತಿನ ಪುರಸಭೆ ವ್ಯಾಪ್ತಿಯಲ್ಲಿ ಆಗಮಿಸಿರ್ತಕ್ಕಂಥ ಪಕ್ಷಾತೀತವಾಗಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಸರ್ವ ಪುರಸಭೆ ಸದಸ್ಯರಿಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ನಮ್ಮದು ಉದ್ದೇಶ ಇಷ್ಟೇ. ಇವತ್ತು ಜಿಲ್ಲಾ ಖನಿಜ ನಿಧಿ ಅಡಿಯಲ್ಲಿ 224 ನಿವೇಶನ ಹಾಗೂ ವಸತಿ ಆ ಒಂದು ಫಲಾನುಭವಿಗಳನ್ನು ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರು ಏಕ ನಿರ್ಧಾರವನ್ನು ತೆಗೆದುಕೊಂಡು ಅವರು ಪಟ್ಟಿಯನ್ನು ಫೈನಲ್ ಮಾಡಿ ಪುರಸಭೆಗೆ ಕೊಟ್ಟಿದ್ದಾರೆ. ಇದು ಯಾವ ಒಂದು 23 ಜನ, 23 ವಾರ್ಡ್ ಏನಿದೆಯಲ್ಲ ನಮ್ಮ ಪುರಸಭೆ, ಇಲ್ಲಿ ಇರ್ತಕ್ಕಂಥ ಯಾವ ವಾರ್ಡಲ್ಲಿ ಇರ್ತಕ್ಕಂಥ ಅನೇಕ ಜನ ಪುರಸಭೆ ಸದಸ್ಯರಿಗೆ ಮಾಹಿತಿ ಇಲ್ಲ. ನಾವು ನಿನ್ನೆ ಪುರಸಭೆ ಮುಖ್ಯಾಧಿಕಾರಿಗಳನ್ನ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಇಲ್ಲ, ಮಾನ್ಯ ಶಾಸಕರು ನಮಗೆ ಪಟ್ಟಿಯನ್ನ ಕಳಿಸಿದ್ರು, ನಾವು ಸೀಲ್ ಹಾಕಿ ಸೈನ್ ಹಾಕಿ ರೆಫರ್ ಮಾಡಿದೀವಿ ಅಂತ. ನಾನು ನಿನ್ನೆ ಅವರಿಗೆ ಫೋನ್ ಮುಖಾಂತರ ವಿಚಾರಣೆ ಮಾಡಿದೆ. ಸರ್, ಇದು ಪುರಸಭೆ ವ್ಯಾಪ್ತಿ, ಆಡಳಿತ ಒಂದು ವರ್ಗದಲ್ಲಿ ತಾವು ಕೆಲಸ ಮಾಡ್ತಾರೆ, ಅದು ತಮಗೆ ಸಾಮಾನ್ಯ ಜ್ಞಾನ ಇರ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ಬಟ್ ನೀವು 23 ಜನ ಸರ್ವ ಸದಸ್ಯರಿಗೆ ಮಾಹಿತಿ ಇಲ್ದಾನೆ ನಿವೇಶನ ಹಾಗೂ ವಸತಿ ಪಟ್ಟಿಯನ್ನ ನನಗೆ ಬಂದ ಮಾಹಿತಿ ಪ್ರಕಾರ ಪ್ರತಿ ವಾರ್ಡಲ್ಲಿ ಅವರ ಹಿಂಬಾಲಕರು, ಕಾರ್ಯಕರ್ತರು ಏನ್ ಮಾಡಿದಾರೆ, ಅವರು ದುಡ್ಡಿಗೆಲ್ಲ ಮಾರಾಟ ಮಾಡ್ಕೊಂತಾರೆ. ನಮಗೆ ಅನೇಕ ಅಕ್ರಮ 100% ಅದ್ರಾಗೆ ನೋ ಡೌಟ್ 100% ಅಕ್ರಮ ನಡೀತದೆ.
ಅಂದ್ರೆ ಅಕ್ರಮ ನಡೆದಿದೆ ಅಂತ ಅದು.
ಯಾಕಂತ ಹೇಳಿದ್ರೆ ತಾವೊಬ್ಬ ಜನಪ್ರತಿನಿಧಿ ಇದ್ದೀರಿ, ನಮ್ಮನ್ನು ಜನ ಚುನಾಯಿತ ಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿದಾರೆ. ಯಾವುದೇ ಪಕ್ಷಾತೀತವಾಗಿ ಹೇಳ್ತಕ್ಕಂಥದ್ದು 23 ವಾರ್ಡಲ್ಲಿ ನಮ್ಮನ್ನ ಪುರಸಭೆ ಸದಸ್ಯರಾಗಿ ಆಯ್ಕೆ ಮಾಡಿದಾರೆ. ಹಂಗಾಗಿ ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವುದೇ ಶಾಸಕರಿರಲಿ, ಇದರಲ್ಲಿ ತಾವು ಕೈ ಆಡಿಸ್ತಕ್ಕಂಥ ಕೆಲಸ ದಯವಿಟ್ಟು ಮಾಡಬಾರ್ದು. ಯಾಕಂತ ಹೇಳಿದ್ರೆ ಗೆದ್ದಂತ ಚುನಾಯಿತ ಪ್ರತಿನಿಧಿಗಳಿಗೆ ನಮಗೆ ಅನ್ಯಾಯ ಮಾಡ್ದಂಗೆ ಆಗ್ತದೆ. ಮತ್ತೆ ನಾವ್ಯಾಕಿರ್ಬೇಕು? ನೀವು ಹೆಂಗಿದ್ರೆ ನಾವ್ಯಾಕಿರ್ಬೇಕು ಪುರಸಭೆ ಸದಸ್ಯರು? ಅದರ ಅವಶ್ಯಕತೆ ಇಲ್ಲ. ಬಟ್ ಅದರ ಕಾನೂನು ಚೌಕಟ್ಟಲ್ಲಿ ಒಂದು ವ್ಯವಸ್ಥೆ ಇದೆ. ಪುರಸಭೆ ವ್ಯಾಪ್ತಿಯಲ್ಲಿ ಪುರಸಭೆ ಸದಸ್ಯರು ಇರ್ಬೋದು, ತಾಲೂಕ್ ಪಂಚಾಯತ್ ವ್ಯಾಪ್ತಿಯಲ್ಲಿ ತಾಲೂಕ್ ಪಂಚಾಯತಿ ಸದಸ್ಯರು ಇರಬೇಕು, ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರು ಇರಬೇಕು, ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶಾಸಕರು ಇರಬೇಕು, ಜಿಲ್ಲಾ ಮಟ್ಟದಲ್ಲಿ ಲೋಕಸಭಾ ಸದಸ್ಯರು ಇರ್ಬೇಕಂತ ಹೇಳಿ ಅದು ತಮಗೆಲ್ಲ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು. ಬಟ್ ತಾವು ಹೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಎಲ್ಲೇನ ಭಾಷಣ ಮಾಡಲಿ ಮತ್ತೊಂದು ಮಗದೊಂದು ಮಾಡಂತ ಸಂದರ್ಭದಲ್ಲಿ, ನಾನು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಾತ್ರ ರಾಜಕಾರಣ ಮಾಡ್ತೀನಿ, ನಾನು ಬಿಡಿ ದಿನದಲ್ಲಿ ಯಾವುದೇ ರೀತಿ ರಾಜಕೀಯ ಮಾಡಲ್ಲ ಅಂತೇಳಿ ತಾವೇ ಅನೇಕ ವೇದಿಕೆಯಲ್ಲಿ ಹೇಳಿದಿರಿ. ಬಟ್ ನಂದು ಒಂದೇ ಉದ್ದೇಶ, ನಮಗೆ ಜನರು ಮತವನ್ನ ಹಾಕಿ ಹಕ್ಕನ್ನ ಕೊಟ್ಟಿದ್ದಾರೆ. ಪುರಸಭೆ ವ್ಯಾಪ್ತಿಯಲ್ಲಿ ಯಾವುದೇ ಮನಿ ಬರಲಿ, ಯಾವುದೇ ನಿವೇಶನ ಬರಲಿ, ಯಾವುದೇ ಅನುದಾನ ಬರಲಿ, ಸರ್ವ 23 ಜನ ಪುರಸಭೆ ಸದಸ್ಯರು ನಾವು ಮಾತಾಡಿದೀವಿ, ಸಮನಾಗಿ ನಾವು ಹಂಚ್ಕೊಂತೀವಿ ಪಕ್ಷಾತೀತವಾಗಿ. ಈಗ ನಮಗೆ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಆಡಳಿತಾಧಿಕಾರಿ ಅವರು AC ಅವರು ಇದ್ದಾರೆ, AC ಅವರು ಇದ್ದಾರೆ.
ಹೌದು,
ನಮ್ದು ಇನ್ನೂ ಬಾಡಿ ಫಾರ್ಮೇಶನ್ ಆಗಿಲ್ಲ. ನಮ್ ದುರ್ದೈವ, ಈಗೆಲ್ಲ 2 ವರ್ಷ ಆಯ್ತು ನಾವು ಚುನಾಯಿತ ಪ್ರತಿನಿಧಿಗಳಾಗಿ ನಾವು ಇಲ್ಲೇ ಗೇಟ್ ಹೊರಗಡೆ ಬಂದು ಈ ಒಂದು ಪುರಸಭೆ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ನಮಗೆ ಸಿಗ್ತಕ್ಕಂಥ ರೆಸ್ಪಾನ್ಸ್ ಏನಂತ ಎಲ್ಲ 23 ಜನ ಪುರಸಭೆ ಸದಸ್ಯರಿಗೂ ಗೊತ್ತಿದೆ. ಬಟ್ ನಂದು ಉದ್ದೇಶ ಇಷ್ಟೇ, ನೀವು ಶಾಸಕರು ಇರ್ರಿ, ಬೇಡ ಅಂತ ಹೇಳಲ್ಲ. ಬಟ್ ಹಿಂದೆ ಇದೇ ತರ ಆಯ್ತು. ಈಗ ನಮ್ಮ ಜೋಗಿ ಹನುಮಂತಪ್ಪನವರು, ಉಚ್ಚಪ್ಪನವರು, ರಾಮಣ್ಣವರು, ನವೀನಣ್ಣ, ಇವರು ನಮ್ಮ ಸಂದೀಪ್ ಅವರು, ಎಲ್ಲ ಗೌಡ್ರು ಎಲ್ಲರೂ ಹೇಳಿದ್ರು. ಏನಂತ ಹೇಳಿ, ಹಿಂದೆ ಇದೇ ತರ ತಾರತಮ್ಯ ಮಾಡಿ 500 ಏನು 600 ಮನೆಗಳು ವಾಪಸ್ ಹೋದ್ವು, 700 ಮನೆಗಳು ಹೋದ್ವು. ಅವ್ರು ತಮ್ಮದೇ ಗೌರ್ಮೆಂಟ್ ಇತ್ತು, ನಾವು ವಾಪಸ್ ಹೋಯ್ತದೆಲ್ಲ.
ವಾಪಸ್ ಹೋಯ್ತದು, ಜನರಿಗೇನು ತಲುಪಲಿಲ್ಲ.
ಎಲ್ಲಿ ತಲುಪ್ತತ್ರಿ ರಾಜಕಾರಣದಾಗ? ಇವರು ಹಗ್ಗ ಜಗ್ಗಾಡದ ಮಧ್ಯೆ ಸಾಮಾನ್ಯ ಜನರಿಗೆಲ್ಲ ಅನ್ಯಾಯ ಆಗ್ತತೆ. ನಂದು ವಾದ ಒಂದೇ, ಆಯ್ಕೆ ಮಾಡಂತ ಸಂದರ್ಭದಲ್ಲಿ ಒಂದು ಮಾನದಂಡ ಇರ್ತತಿ, ಸರ್ಕಾರದ ಒಂದು ಗೈಡ್ಲೈನ್ಸ್ ಇರ್ತತಿ. ಏನಿರ್ತತಿ? ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮ ಸಭೆಯನ್ನ ಮಾಡಿ ಆಯ್ಕೆ ಮಾಡಬೇಕು ಫಲಾನುಭವಿಗಳನ್ನ. ಪುರಸಭೆ ವ್ಯಾಪ್ತಿಯಲ್ಲಿ ವಾರ್ಡ್ ವೈಸ್ ತಾವು ಪುರಸಭೆ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಎಲ್ಲರೂ ಒಗ್ಗೂಡಿ ಒಂದು ಸಾರ್ ಹಾಕ್ಸ್ತಕ್ಕಂಥದ್ದು ಇರ್ಬೋದು, ಪೇಪರ್ ನೋಟಿಫಿಕೇಶನ್ ಮಾಡ್ತಕ್ಕಂಥದ್ದು ಇರ್ಬೋದು. ಸಾಮಾನ್ಯ ಜನರಿಗೆ ಗೊತ್ತಾಗಬೇಕಲ್ಲ ನಾವು ವಾರ್ಡ್ ಸಭೆ ಮಾಡ್ತೀವಿಲ್ಲ ಅಂತ ಹೇಳಿ, ಏನೇನು ಯೋಜನೆಗಳು ಬಂದು ಫ್ಲೆಕ್ಸ್ ಹಾಕ್ತಕ್ಕಂಥದ್ದು ಇರ್ಬೋದು, ಇಷ್ಟೆಲ್ಲ ಮಾಡ್ಬೇಕು. ಆ ವಾರ್ಡಲ್ಲಿ ಯಾರು ನಿಜವಾದ ಫಲಾನುಭವಿಗಳಿದಾರೆ, ಯಾರಿಗೆ ಮನಿ ಇಲ್ಲ, ಯಾರಿಗೆ ಜಾಗ ಇಲ್ಲ, ಅಂತರ್ನ ಆಯ್ಕೆ ಮಾಡಿದ್ರೆ ತಮಗೆ ಹೆಸರು ಬರ್ತೈತಿ, ನಮಗೆ ಹೆಸರು ಬರ್ತೈತಿ.
ಅಲ್ಲ, ಈಗಾಗಲೇ DC ಅವ್ರಿಗೆ ಕಳಿಸಿದಾರ ಅಂತ ಹೇಳ್ತೀರಾ ಅದನ್ನ?
ಜನ ನಮಗೆ ಓಟ್ ಆಗಿದ್ದಕ್ಕೆ ಸಾರ್ಥಕ. ಹೌದು, ನಿನ್ನೆ ಇಲ್ಲಿರ್ತಕ್ಕಂಥ ಸರ್ವ ಸದಸ್ಯರೆಲ್ಲ ಮಾತಾಡಿದಾರೆ ಮುಖ್ಯಾಧಿಕಾರಿಗಳ ಹತ್ರ.
ನಿಮ್ ಮಾಹಿತಿ ಇದೆ.
ಅವ್ರು ಏನ್ ಹೇಳ್ತಾರ ಚೀಫ್ ಆಫೀಸರ್ ಅವ್ರು? ಆಮೇಲೆ ಒಂದು ನಾನು ಅವ್ರಿಗೆ ಹೇಳೋದು ಚೀಫ್ ಆಫೀಸರ್ಗೆ ಏನಂತ ಹೇಳಿದ್ರೆ, ಪುರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸರ್ವ ಸದಸ್ಯರನ್ನ ಫಸ್ಟ್ ನೀವು ಪರಿಗಣನೆ ತಗೊಳ್ರಿ, ರೆಸ್ಪೆಕ್ಟ್ ಕೊಡೋದು ಕಲೀರಿ. ಅವಾಗ ಕೊಟ್ಟಾಗ ಮಾತ್ರ ನಿಮಗೆ ಗೌರವ ಬರ್ತದೆ. ಯಾಕಂದ್ರೆ ನೀವು ಅಂಡರ್ಟೇಕಿಂಗ್ ನಮ್ಮ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ಮುಖ್ಯಾಧಿಕಾರಿಗಳು. ನಾವು ನಿಮ್ಮ ಕೈ ಕೆಳಗೆ ನಾವು ಇರ್ತಕ್ಕಂಥ ಚುನಾಯಿತ ಯಾರು ಕೆಲಸ ಮಾಡಲ್ಲ. ಇದು ಸರ್ಕಾರದ ಒಂದು ಆದೇಶ, ಗೈಡ್ಲೈನ್ಸ್ ಇದೆ, ಇದನ್ನ ತಿಳ್ಕೋಬೇಕು ಅವರು. ಹಾಗಾಗಿ ನಾ ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ಇವ್ರು ಮಾಡಿರ್ತಕ್ಕಂಥದ್ದು ಏನಿದೆಯಲ್ಲ, ನಿನ್ನೆ ಯಾರಿಗೂ ಗೊತ್ತಿಲ್ದಾನೆ ಅವ್ರ ಲೆಟರ್ ಪ್ಯಾಡ್ ಮೇಲೆ ಜಿಲ್ಲಾಧಿಕಾರಿಗಳು ಕಳಿಸಿದಾರೆ. ಎಲ್ಲ ಸರ್ವ ಸದಸ್ಯರು ನಾವು 17ರಿಂದ 18 ಜನ ನಾವು ಸೈನ್ ಮಾಡಿದೀವಿ. ಈಗ
ಏನು ಒತ್ತಾಯ ಏನು ನಿಮ್ದು ಇದು?
ನಮ್ದು ಏನಿಲ್ಲ, ಈ ಪಟ್ಟಿಯನ್ನ ಕ್ಯಾನ್ಸಲ್ ಮಾಡ್ರಿ. ಪಾರದರ್ಶಕತೆಯಿಂದ ಪಕ್ಷಾತೀತವಾಗಿ ತಾವೇನ್ ನಡ್ಕೊಂಡಿದ್ದೀರಲ್ಲ, ನೀವೇನು ಆಶ್ವಾಸನೆ ಕೊಡ್ತಾ ಇದೀರಲ್ಲ, ಅದೇ ತರ ತಾವು ನಡ್ಕೊಳ್ರಿ. ಪ್ರತಿ ವಾರ್ಡ್ ಸಭೆ ಮಾಡಿ ಒಂದು ಅನೌನ್ಸ್ ಮಾಡಿ ವಾರ್ಡ್ ಸಭೆ ಮುಖಾಂತರ ಸರಿಯಾದ ರೀತಿ ಫಲಾನುಭವಿಗಳು ಬಡವರು ಯಾರಾದಾರ ಅವ್ರಿಗೆ ಸಲ್ತಕ್ಕಂಥ ಕೆಲಸ ನಾವು ನೀವು ಮಾಡೋಣ ಅಂತಕ್ಕಂಥದ್ದು.
ಹಾಂ ಸರಿ, ಹೇಳಿ.
ನಾವು ಈಗ ಚುನಾಯಿತ ಪ್ರತಿನಿಧಿಗಳಾಗಿ ಇವತ್ತು ನಮಗೆ ಚುನಾಯಿಸಿ ಕಳಿಸಿರ್ತಕ್ಕಂಥ ಮತದಾರರಲ್ಲಿ ಒಂದು ಕ್ಷಮೆ ಯಾಚಿಸ್ತಾ ಇದ್ದೀನಿ ಮೊದಲನೇದಾಗಿ. ಯಾಕೆ ಅಂದ್ರೆ ನಮಗೆ ಅವರಿಗೆ ಸರಿಯಾದ ರೀತಿ ನ್ಯಾಯ ಕೊಡ್ಸಕ್ ಒದಗಿಸಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ನಮ್ಮ ಜನಪ್ರತಿನಿಧಿ ಅಂದ್ರೆ ನಮ್ಮ ಹಾಲಿ ಶಾಸಕರ ಒಂದು ಏಕ ನಿರ್ಧಾರದಿಂದ ನಮಗೆ ಮನಸ್ಸು ನೊಂದು ಬೇಜಾರಾಗಿ ಇವತ್ತು ನಾವು ಮತದಾರರಲ್ಲಿ ಕ್ಷಮೆ ಕೇಳ್ತೀನಿ ಮೊದಲನೇದಾಗಿ.
ಹಾಂ, ಹೇಳಿ.
ಯಾಕೆ ಅಂದ್ರೆ ನಮಗೆ ಅವರಿಗೆ ಯಾವುದೇ ಒಂದು ಬರೀ ನಾವೇನಂದ್ರೆ ರೋಡ್ ಕ್ಲೀನ್ ಮಾಡಿಸ್ಬೇಕು, ಡ್ರೈನೇಜ್ ಕ್ಲೀನ್ ಮಾಡಕ್ಕೆ, ನೀರ್ ಬಿಡ್ಸಕ್ಕೆ, ಲೈಟ್ ಹಾಕ್ಸಕ್ಕೆ, ಇದಷ್ಟಕ್ಕೆ ಕೆಲಸ ಇರೋದು. ಮತ್ತೆ ಬೇರೆ ಯಾವುದೇ ರೀತಿ ನಾವು ಇದಕ್ಕೆ ಇದ್ರಾಗ ನಮಗೆ ಎಂಟ್ರಿನೂ ಇರಲ್ಲ.
ಅಂದ್ರೆ ನಿಮ್ಗೆ ಯಾವ ಕೆಲಸಗಳು ಏನು ಕೊಡ್ತಾ ಇಲ್ಲ, ಮಾಡ್ತಾ ಇಲ್ಲ?
ಯಾವ್ದು ನಮಗೆ ಗ್ರಾಂಟ್ನಾಗ ಆಯ್ತು, ಎಲ್ಲದರಲ್ಲಿ ತಾರತಮ್ಯ ಮಾಡ್ತಾ ಇದಾರೆ. ಎಲ್ಲ ಏಕ ನಿರ್ಧಾರ ಮಾಡ್ತಾ ಇದಾರೆ. ಯಾರಿಗೂ ಏನು ಅದ್ರಾಗ ಮಾಹಿತಿನೂ ಇರಲ್ಲ, ಏನೂ ಇರಲ್ಲ. ಸರಿಯಾದ ರೀತಿ ಇದು ಕೊಡಲ್ಲ. ಏನನ್ನ ಕೇಳಿದ್ರೆ ನಿಮಗೆ ಬಾಡಿ ಇಲ್ಲ, ಗೀಡಿ ಇಲ್ಲ ಅಂತಾರ. ಆಯ್ತು, ಸರ್ಕಾರ ಅಥವಾ DCಗೆ ಇದ್ರ ಮುಖಾಂತರ ನಾನು ಮೀಡಿಯಾ ಮುಖಾಂತರ ಒಂದು ಕೇಳ್ತೀನಿ, ಚುನಾಯಿತ ಪ್ರತಿನಿಧಿಗಳನ್ನ ನೀವು ಗಣನೆಗೆ ತಗೊಳಕ್ ಆಗದೇ ಇದ್ರೆ ನಮ್ಮನ್ನ ಗಣರಾಜ್ಯೋತ್ಸವಕ್ಕೆ ಆಗಸ್ಟ್ 15ಕ್ಕೆ ಇಂಥ ಜಯಂತಿಗಳಿಗೆ ನಮಗೆ ಇನ್ವಿಟೇಷನ್ ಕೊಟ್ಟು ನಮ್ಮನ್ನ ಕರಿಬೇಡ್ರಿ.
ವರ್ಷದಾಗ ಎರಡು ಸಲ.
ಎಸ್
ನಮ್ಮನ್ನ ಎದಕ್ಕೆ ಕರೆಯಕ್ ಹೋಗ್ಬೇಡ್ರಿ. ನಿಮ್ ಮಾಡ್ರಿ, ಬಾಡಿ ಆದ್ಮೇಲೆ ನಾವು ಬಂದು ಕುತ್ಕೊಂಡು ಮಾತಾಡ್ತೀವಿ. ಅಲ್ಲಿವರೆಗೆ ನೀವು ನಮ್ಮನ್ನ ಏನು ಕೇಳಬೇಡ್ರಿ, ನಮಗೆ ಯಾವುದೇ ರೀತಿ ಇನ್ವಿಟೇಷನ್ ಕೊಡಬೇಡ್ರಿ ಅಂತ ನಾನು ಕೇಳ್ತಾ ಇದ್ದೀನಿ.
ಮನೆ.
ನಾವು ಇಲ್ಲಿ ಸೇರಿರೋದು ಯಾವುದೇ ಪಕ್ಷ ಇಲ್ಲ, ಪಕ್ಷಾತೀತವಾಗಿ ನಮ್ಮ ಇಡೀ ಹಗರಿಬೊಮ್ಮನಹಳ್ಳಿ ಜನರಿಗೋಸ್ಕರ ಹೋರಾಡ್ತೀವಿ ಹೊರತು ಯಾರು ನಮಗೆ ಮನೆ ಹಾಕ್ರಿ ನಮಗೆ ಮನೆ ಕೇಳ್ತಾ ಇಲ್ಲ. ನಮ್ಮ ವಾರ್ಡ್ನಲ್ಲಿ ಇದ್ದಂತ ಜನರಿಗೆ, ಬಡ ಜನರಿಗೆ ಮನೆ ಹಾಕ್ರಿ ಅಂತ ಕೇಳ್ತಾ ಇದೀವಿ ಹೊರತು ನಮಗೆ ಕೇಳ್ತಾ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಶಾಸಕರು ಒಬ್ಬರ ಜನಪ್ರತಿನಿಧಿನ? ಇವರೆಲ್ಲ ನಾವೆಲ್ಲ ಗೆದ್ದರ ಕತಿಕಾಯಾರ?
ಏನ್ ಹೇಳ್ರಿ? ನಾವು ಜನಪ್ರತಿನಿಧಿಗಳು ಅಲ್ವಾ? ಇವ್ರು ಗೆದ್ದರ 23 ಮಂದಿ ಜನಪ್ರತಿನಿಧಿಗಳಲ್ವಾ? ಇವ್ರು ಹಿಂದಿದ್ದಾರೆ ಇಬ್ಬರು ಮೂವರನ್ನ ಕರ್ಕೊಂಡು ಇವ್ರ ಮನೆಗಳು ಆಯ್ಕೆ ಮಾಡ್ಕೊಂಡು ಯಾರಿಗೆ ಗೊತ್ತಿಲ್ದಂಗೆ ಗುಟ್ಟಾಗಿ ಗುಟ್ಟಾಗಿ ಮನೆ ಕೊಡಂತದ್ ಏನ್ ಅವಶ್ಯಕತೆ ಐತ್ರಿ? ಹಿಂದೆ ಇದೇ ರೀತಿ ಆಗಿ ನೀವೇ ಇಲ್ಲೇ ಬಂದ್ರೆ ಸ್ಟ್ರೈಕ್ ಮಾಡಕ್ ಬಂದಿದ್ರಿ. ಏ, ಇದು ತಪ್ಪು, 23 ಜನಕ್ಕೆ ಹಂಚ್ಬೇಕಂತ ನೀವೇ ಹೇಳಿದ್ದು. ನೀವು ಅಧಿಕಾರ ಸಿಕ್ಕ ತಕ್ಷಣ ಎಲ್ಲ ಚೇಂಜ್ ಆಗ್ಬಿಡದ.
ಏಳು ಮನೆ ಏಳೂರು ಮನೆ ಹೋದ್ರು.
ಇನ್ನು 9 ತಿಂಗಳು ಅಧಿಕಾರ ಸಿಕ್ಕಿ ಈಗಲೇ ಚೇಂಜ್? ಇನ್ನು 4 ವರ್ಷ ಆಯ್ತು ಸ್ವಾಮಿ. ಮಾಡುವಂತ್ರಿ, ಅಭಿವೃದ್ಧಿ ಮಾಡ್ರಿ. ಇಲ್ಲಿ ಸಣ್ಣ ಗ್ರಾಮ ಪಂಚಾಯತಿಗೆ, ಈ ಪುರಸಭೆಗೆ ಬಂದು ಅವ್ರ ಬಾಯಕ್ ಮಣ್ಣು ಹಾಕಿ ನೀನ್ ಕಸ್ಕೊಂಡು ಮನೆ ಕೊಡಂತದ್ ಏನಿಲ್ಲ. ನೀನ್ ಹೋಗಿ ಮುಖ್ಯಮಂತ್ರಿ ತಾಗ ನಮ್ಗೆ ಮಾತಾಡಿ ಒಂದು 2000 5000 ಮನೆ ತಂದು ಹಾಕು. ಬೇಡನಾರ ಯಾರು ಎಲ್ಲರನ್ನ ಕರ್ಕ ಜೊತೆಗೆ. ನೀನ್ ಏನಂತಿ ಮೊನ್ನೆ, ನಮ್ಗೆ ಯಾವ್ದೇ ರಾಜಕೀಯ ಇಲ್ಲ, ಯಾವ್ದೇ ಪಕ್ಷ ಇಲ್ಲ, ನನ್ ಒಬ್ಬ MLA ಅಂತ ಯಾವ ಟೈಮ್ನಾಗಾದ್ರೂ ಬರ್ರಿ, ಯಾವಾಗಾದ್ರೂ ಬರ್ರಿ, ಯಾವ ಪಕ್ಷದಾರಾದ್ರೂ ಬರ್ರಿ, ನಮಗೆ ಪಕ್ಷನೇ ಇಲ್ಲ ಅಂತೀರಿ. ಇದೇನು ಸ್ವಾಮಿ ನೀವು ಮಾಡೋದು?
ಸದಸ್ಯರು ಇಲ್ಲಿ 17ರಿಂದ 18 ಮಂದಿ ಸೇರಿದ್ದಾರೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರದಿಂದ 224 ಮನಿ ಬಂದಿದ್ದಾವೆ. 10 ವರ್ಷ, 15 ವರ್ಷ, 10 ವರ್ಷದಿಂದ ಒಂದು ವಾರ್ಡಿಗೆ ಒಂದು ಮನಿ ಬಂದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು 224 ಮನಿ ಶಾಸಕರು ಏಕ ನಿರ್ಧಾರ ತಗೊಂಡಿದ್ದಾರೆ. ಇದು 23 ವಾರ್ಡ್ ಸದಸ್ಯರು ಗಮನಕ್ಕೆ ಬಾರದೆ ಒಂದು ಚೀಫ್ ಆಫೀಸರ್ ಇಲ್ಲಿ ಇದಕ್ಕ ಕೆಟಿಪಿ ಮೀಟಿಂಗಿಗೆ ಸೈನ್ ಹಾಕಿ ಇವತ್ತು DC ಆಫೀಸಿಗೆ ಕಳಿಸಿದ್ದಾರೆ. ಯಾವ ಸದಸ್ಯರದ್ದು ಇವತ್ತು ಚುನಾಯಿತಿ ಆದಂತ ಸದಸ್ಯರು 23 ಸದಸ್ಯರು ಬರೇ ಚರಂಡಿ, ನೀರು ಈ ಅಂತ ವ್ಯವಸ್ಥೆ ಒಳಗಿದ್ದಾರೆ. ಇದು ಮನಿ ಬಂದ್ರೆ ಮಾತ್ರ ಶಾಸಕರ ನಿರ್ಧಾರ ತಗೊಂಡ್ರೆ ನಮ್ಮ ಗಮನಕ್ಕೆ ಬಂದು ಬರಲಾರ್ದರೆ ಇದು ಜನಪ್ರತಿನಿಧಿ ಗಮನಕ್ಕೆ ಬರಬೇಕು.
ಇಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪುರಸಭೆಯ ಸದಸ್ಯರು ಹಾಗೂ ಕಾಂಗ್ರೆಸ್ನ ಸದಸ್ಯರು ಸುಮಾರು 16-17 ಜನ ಪುರಸಭಾ ಸದಸ್ಯರು ಇವತ್ತು ಪುರಸಭೆಯ ಮುಂದೆ ಒಂದು ಏನ್ ಶಾಸಕರು ಏಕ ನಿರ್ಧಾರವನ್ನ ತೆಗೆದುಕೊಂಡು 224 ನಿವೇಶನ ಮತ್ತು ಮನೆಗಳ ಒಂದು ಹಂಚಿಕೆ ಏನಿದೆ, ಅದು ತಮ್ಮ ಮನೆಯಲ್ಲಿ ಫೈನಲ್ ಮಾಡುವುದರ ಮುಖಾಂತರ ಯಾವುದೇ ಪುರಸಭೆಯ ಸದಸ್ಯರಿಗೆ ಮಾಹಿತಿ ನೀಡದೆ ಕೇವಲ ಅವರ ಬೆಂಬಲಿಗರಿಗೆ ಹೇಳಿ ಅವು ಅರ್ಜಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪಟ್ಟಿ ರವಾನೆ ಆಗಿರುವಂತದ್ದು ನಿಜವಾಗ್ಲೂ ಕೂಡ ಪ್ರಜಾಪ್ರಭುತ್ವದ ಒಂದು ಸಿಸ್ಟಮ್ ಅಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಹಳ ಇದು ಜನಪ್ರತಿನಿಧಿಗಳಿಗೆ ಮಾಡಿರ್ತಕ್ಕಂಥ ಘನಘೋರ ಅನ್ಯಾಯ ಅನ್ನುವಂತ ಮಾತನ್ನ ನಾನು ಹೇಳ್ತೇನೆ.
ಪಕ್ಷಾತೀತ, ಪಕ್ಷಾತೀತ.
ಪುರಸಭೆ ವತಿಯಿಂದ ಏನು ಮನೆಗಳು ಸ್ಯಾಂಕ್ಷನ್ ಆಗಿದೆ, ಮನೆಗಳು ಅಲರ್ಟ್ ಆಗಿದ್ದಾವೆ. ಆ ಮನೆಗಳು ಯಾರಿಗೆ ಸರ್ವ ಸದಸ್ಯರಿಗೆ ಯಾರಿಗೂ ತಿಳಿಸಿಲ್ಲ. ಒಂದು ಏಕಾಏಕಿ ಏಕಪಕ್ಷ ನಿರ್ಧಾರ ತಗೊಂಡು DC ಸಾಹೇಬರಿಗೆ ಕಳಿಸಿದಿರಿ. ಅದಕ್ಕೆಲ್ಲರಿಗೆ ಎಲ್ಲ ಸರ್ವೇ ಸದಸ್ಯರುಗಳಿಗೆ ಸುತ್ತ ಸ್ವಲ್ಪ ಬೇಜಾರಾದ ಸಂಗತಿ. ಯಾಕಂದ್ರೆ ವಾರ್ಡ್ನಲ್ಲಿ ಜನ ಕೇಳಕತ್ತಾರ, ನೀವೇನು ಪುರಸಭಾ ಸದಸ್ಯರು ಏನು ಬೇರೆ ಏನನ್ನ ದನಗಿನ ಕಾಯರು ಅನ್ನೋ ಲೆಕ್ಕದಾಗ ಕೇಳಕತ್ತಾರ. ನಮಗೆ ಎಲ್ಲರಿಗೂ ಬೇಜಾರಾಗಿದೆ. ಆದ ಕಾರಣ ತಾವು ತಮ್ಮ ಮುಖಾಂತರ ಒಂದು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲ ಸರ್ವ ಸದಸ್ಯರು ತಾವು DCಗೆ ಮನವರಿಕೆ ಮಾಡಿಕೊಡಬೇಕಾಗಿ ಒಂದೆರಡು ಮಾತು.
ರೀತಿಯಾಗಿ ನಮಗೆ ಬಂದು ಮನೆಗಳನ್ನ ಹಂಚಿಕೆ ಮಾಡುವಂತದ್ದಾಗಲಿ ಕಾನೂನು ಪ್ರಕಾರ ವಾದ ಸಾರ್ವಜನಿಕ ಅಹವಾಲುಗಳು.
ಏನು ಹೇಳೋದು?
ಮುಖ್ಯಾಧಿಕಾರಿಗಳು ಬಂದ ತಕ್ಷಣ.